ದುಕಾನು ಸಣ್ಣದದ, ಬಟ್ ಆ ಮನುಷ್ಯಂದು ಮನಸ್ಸು ಏನದ ಭಾಳ ದೊಡ್ಡದದ.
ಕನಸೋ ಇದು ನನಸೋ ಇದು ನನ್ನೆದೆಯಲಿ.
ನನ್ನ ಬೈಕ್ದು ನಾನೇ ಎಲ್ಲ ಪಾರ್ಟ್ಸ್ಗಳು ತಗೊಂಡು ವಾಷಿಂಗ್ ನಡೆದಿದೆ ಅಂದೆ ಅಣ್ಣ.
有人，
ಇಲ್ಲಿ ನೋಡ್ರಲ್ಲ ಫ್ರೆಂಡ್ಸ್, ಈಗ ನಮ್ದು ಈಗ ಯೂಟ್ಯೂಬ್ ಚಾನಲ್
ಹೆಸರು Blog ಮಾಡೋ ಕಡೆಯಿಂದ ಯಾಕಂದ್ರೆ ಒಂದ್ ಸ್ವಲ್ಪ
ನೋಡ್ರಿ ಫ್ರೆಂಡ್ಸು, ಇದು Mailar Mallanna bike service centre ಅದ. ಸೊ ಟೂ ವೀಲರು ಎಲ್ಲ ಭಾರಿ ಮಾಡ್ತಾರ. ಅದ ಅಂತಂದ್ರೆ ಈಗ ಇವತ್ತಿಂದು Vlog video ಈಗ ನಾನು ಇದು ಗಾಡಿ ತಗೊಂಡಿದ್ದಲ್ಲ, ಇದು ಗಾಡಿ ತಗೊಂಡಿದ್ದಲ್ಲ, ಇದು ಗಾಡಿ ಏನದ ಅಂತಂತಂದ್ರೆ Service ತಂದಿದೆ. ನಮ್ಮಲ್ಲಿ ಎಸ್ನು ಗಾಡಿ ಅವ, ಅದೆಲ್ಲ ಇವರೇ ಮಾಡ್ತಾರ. ಇವ್ರ ಹೆಸರು ರಮೇಶ್ ಅಂತದ. ಇವ್ರು ಇರೋದೆಲ್ಲಿ ಅಂದ್ರೆ ಬೆಳ್ಳೂರು. ಹೇಳ್ರಿ ರಮೇಶ್ ಅಣ್ಣ, ಏನದ ನಿಮ್ಮ ಸಮಾಚಾರ?
ಹಾಂ
ಏನಿಲ್ಲ, ಈಗ ನಾವು ಬ್ಲಾಗ್ ಮಾಡತ್ತಿದ್ದೆವು, ನಮ್ಮ ಗಾಡಿ Service ಮಾಡತ್ತೀರಿ.
ಹಾಂ ರೀ.
ಗಾಡಿ ಹೊಸ ತಗೊಂಡಿದ್ದೇವೆ. ಹೊಸದಂದ್ರೆ ಸೆಕೆಂಡ್ ಹ್ಯಾಂಡ್ ಬೈಕ್ ಅದ, ಹೊಸದ ಗತ್ಲೆ ನಾವು ತಿಳ್ಕೊತೇವು, ತಪ್ಪು ತಿಳ್ಕೊಬೇಡ್ರಿ. ಸೆಕೆಂಡ್ ಹ್ಯಾಂಡ್ ಬೈಕ್ ಅದ, ಸರ್ವಿಸಿಗೆ ತಂದೆ. ಅದ್ರ ಕಡೆ ಒಂದು ಬ್ಲಾಗ್ ಮಾಡತ್ತಿದೆ. ಇದ್ರ ಮೇಲೆ ನಮ್ಮ ರಮೇಶ್ ಅಣ್ಣವ್ರು ಏನಂತಾರೆ ಕೇಳ್ರಿ. ರಮೇಶ್ ಅಣ್ಣ, ಈಗ ನಿಮ್ದು ಇದು ಅಡ್ರೆಸ್ ಎಲ್ಲ ಬರ್ತದ ಬೈಕ್ Service ಮಾಡೋದು, ಅದೇ ಹೇಳ್ರಿ
Address Chidri road, Arjun medical opposite.
Address. ನೋಡ್ರಿ, ಚಿದ್ರಿ ರೋಡ್ ಅಂದ್ರೆ ಇದು ಬೈಪಾಸ್ ಮೊನ್ನೆ ಕೇಳಿ ಕಮ್ಟನ್ ರೋಡ್ ಐತಿ ಏನು ಹೋಯ್ತು ನೋಡ್ರಿ, ಅದು ಅಲ್ಲೇ ಬೈಪಾಸ್ ರೋಡಿಗೆ ಬರ್ತಂತ ತಿಳ್ಕೊರಿ. ಅಂದ್ರೆ ಇದು ಹನುಮಾನ್ ನಗರ ಅದಲ್ಲ, ಅದ್ರ ಎದುರೇ ಅಪೋಸಿಟ್, ಹನುಮಾನ್ ನಗರ ಅಪೋಸಿಟ್ ಅಂತ ತಿಳ್ಕೊರಿ. ಪೆಟ್ರೋಲ್ ಪಂಪ್ ಬಾಜುನೇ ಅದ. ಏನ್ ಬಿ ಅದ ಅಂತಂದ್ರೆ ಯಾರು ಬಿ ದಯವಿಟ್ಟು ಏನದ ಅಂದ್ರೆ ಇಲ್ಲಿ ಬರ್ರಿ, Service ಮಾಡ್ಕೋರಿ ಬೈಕ್ಗಳಿಗೆಲ್ಲ. ಯಾಕಂದ್ರೆ ಭಾಳ ಭಾರಿ ಮಾಡ್ತಾರ. ಒಂದು ಫ್ಯಾಮಿಲಿ ಮೆಂಬರ್ ಗತ್ಲೆ ತಿಳ್ಕೊಂಡು ಎಲ್ಲ ಬೈಕ್ಗಳೆಲ್ಲ Service ಮಾಡ್ಕೊಡ್ತಾರ. ನಂಗೆ ಭಾಳ ಇಷ್ಟ ಆಯ್ತು. ಅದ್ರ ಕಡೆನೇ ಯಾವಾಗ್ಲೂ ಬಂದ್ರು ಇಲ್ಲೇ ತರ್ತೇವೆ ಬೈಕು. ಅದ್ರ ಕಡೆ ಹಂಗಾಗಿ ಏನದ ಅಂದ್ರೆ ದಯವಿಟ್ಟು ಯಾರು ಭೀ ಬೈಕ್ ಸರ್ವಿಸು ಅಥವಾ ಏನೋ ಪ್ರಾಬ್ಲಮ್, ಎನಿ ಪ್ರಾಬ್ಲಮ್ ಇದ್ರು, ಬೈಕಿನ ಎನಿ ಪ್ರಾಬ್ಲಮ್ ಇದ್ರು ಬಂದು ಇಲ್ಲಿ ತೋರ್ಸ್ರಿ. ಅಗರ್ಸ ಏನೋ ಪ್ರಾಬ್ಲಮ್ ಅದ ಅಂದ್ರೆ ಅವ್ರು ಹೇಳ್ತಾರೆ. ಒಂದ್ಸರಿ ಕೇಳ್ರಿ ಅವ್ರು ಯಾವ್ಯಾವ ಬೈಕ್ ಮಾಡ್ತಾರೆ ಯಾವ್ಯಾವ ಇಲ್ಲ ಹೇಳ್ರಿ. ಅಣ್ಣ, ಯಾವ್ಯಾವ ಬೈಕ್ ಮಾಡ್ತೀರಿ ನೀವು?
T V S, Honda, Splendor ಮತ್ತು ಪಲ್ಸರ್ ಪಲ್ಸರ್ ನಾಲ್ಕು
ಹಾಂ ಹಾಂ ನಮ್ಮ ಪಲ್ಸರ್ ಪಲ್ಸರು ಮತ್ತು ಇವು ಆಲ್ಮೋಸ್ಟ್ ಎಲ್ಲ ಬೈಕ್ ಅಂತ ತಿಳ್ಕೊರ್. ಹೊಂಡಾ ಶೈನು, ಸ್ಪ್ಲೆಂಡರು ಆಲ್ಮೋಸ್ಟ್ ಎಲ್ಲಾನೇ ಬೈಕ್ ಮಾಡ್ತಾರ. ಅವ್ರ ದುಕಾನು ಒಂದ್ಸರಿ ತೋರಿಸ್ತೇ ಬರ್ರಿ. ಬಟ್ ಹಾ ದುಕಾನು ಸಣ್ಣದದ, ಬಟ್ ಆ ಮನುಷ್ಯಂದು ಮನಸ್ಸು ಏನದ ಭಾಳ ದೊಡ್ಡದದ. ಅದ್ರ ಕಡೆ ಏನದ ಅಂತಂದ್ರೆ ವಿಡಿಯೋ ಮಾಡೋ ಉದ್ದೇಶ ನನ್ನ ಪರವಾಗಿ ನಾ ಮಾಡತ್ತಿದೆ, ಅವ್ರೇನ್ ಮಾಡಂದಿಲ್ಲ ಪಾಪ. ಬಟ್ ಇಂಥವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕಾಯ್ತು ಫ್ರೆಂಡ್ಸ್. ಯಾಕಂದ್ರೆ ಇವತ್ತ ನಾಳೆ ಎಲ್ಲ ಪೇಡ್ ಪ್ರಮೋಷನ್ ಅದೆಲ್ಲ ಹೇಳತ್ತಾರ, ನಮ್ಮಲ್ಲಿ ಅಂಥವೆಲ್ಲ ಏನೂ ಇಲ್ಲ. ನನಗೆ ಏನ್ ಅನಿಸ್ತೋ ನ್ಯಾಚುರಲಿ ನ್ಯಾಚುರಲ್ ನನಗೆ ಏನ್ ಅನಿಸ್ತದ ನಾ ಅದು ಬ್ಲಾಗ್ ಮಾಡ್ತಾ, ಬಟ್ ಇನ್ನೊಬ್ರಿಗೆ ಹೆಲ್ಪ್ಫುಲ್ ಆಗ್ಬೇಕು, ಅದು ನಂದು ಕಂಟೆಂಟ್ ಇರ್ತದ. ಸೊ ದಯವಿಟ್ಟು ಏನ್ ಮಾಡ್ಬೇಕು, ಎಲ್ಲರೂ ಈ ವಿಡಿಯೋ ನೋಡ್ರಿ, ಇಷ್ಟ ಆಯ್ತು ಅಂತಂತಂದ್ರು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಬಿ ಮಾಡ್ರಿ. ಮತ್ತೊಂದ್ ಏನದ ಅಂದ್ರೆ ಇದೇ ರೀತಿ ಒಳ್ಳೆ ಒಳ್ಳೆ ಕಂಟೆಂಟ್ ಬಿ ವಿಡಿಯೋ ಕೊಡ್ತಾ ಇರ್ತೀನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ನನ್ನ ಬೈಕ್ Service ಮಾಡ್ತದ. ಆಲ್ಮೋಸ್ಟ್ ನಿನ್ನ ನೈಟ್ದಾಗ ಹತ್ತರ ತನಕ ನಂಗೆ ಟೈಮ್ ಕೊಟ್ಟಾರ. ಇಂಜನ್ನಾಗ ಒಂದ್ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮಾಡ್ಬಿಟ್ಟಾರ. ನಾರ್ಮಲ್ ಕೆಲಸ ಇತ್ತು, ಕ್ಲಚ್ ಪ್ಲೇಟ್ ಅದೆಲ್ಲ ಹಾಕ್ಯಾರ. ಇವಾಗ ಏನದ ಅಂದ್ರೆ ನಾರ್ಮಲ್ Service ಮಾಡತ್ತಾರ ಅಣ್ಣ. ನಿನ್ನೆ ಎಷ್ಟು ತನ ಮಾಡಿದೆ ಅಣ್ಣ?
ಹೆಸರು ತನ ಐತೆ.
Video ಮಾಡೋ.
ಫ್ರೆಂಡ್ಸ್, ಮುಂದಿನ ಟೈರ್ನು ಬಿಚ್ಚಾರ, Service ಮಾಡತ್ತಾರ ನೋಡ್ರಿ. ಮುಂದೆ ರಿಸಲ್ಟ್ ಎಲ್ಲ ಅವ್ರು ಹೆಂಗ್ ಮಾಡತ್ತಾರ ಅಂಬೋದು ಮೈನತಿ. ಮುಂದಿನ ಟೈರ್ ಗಿರೀಸಿಂಗ್ ನಡ್ದದ. ಗಾಡಿ ಎಲ್ಲ ಪಾರ್ಟ್ಸ್ ಕುಂತಿರ ಎರಡು ಭಾರಿ ಕಾಣ್ತದ. ಗಾಡಿ ಪಾರ್ಟ್ಸ್ ತೆಗೆದ್ರೆ ಹೆಂಗ್ ಕಾಣತ್ತದ ಅಂದಣ್ಣ? ಗಾಡಿದು ಪಾರ್ಟ್ಸ್ ಇದ್ರೆ ಎರಡು ಭಾರಿ ಕಾಣ್ತದ, ಪಾರ್ಟ್ಸ್ ಇಲ್ಲ ಅಂದ್ರೆ ಹೆಂಗ್ ಕಾಣತ್ತಲ್ಲ?
ಗಾಡಿ ಪಾರ್ಟ್ಸ್ ಫಿಟ್ಟಿಂಗ್ ಮಾಡಿದ್ರೆ ಚಂದ ಕಾಣುತ್ತೆ.
ಹಾ ನೋಡ್ರಿ ಫ್ರೆಂಡ್ಸ್, ಹೆಂಗ್ ಕಾಣತ್ತ ಫ್ರೆಂಡ್ಸು. ಇವಾಗ ಅವ್ರ ಅಣ್ಣವ್ರ ಮೊಬೈಲ್ ತಗೊಂಡಿದ್ದೆ ನಾನು, ರಮೇಶ್ ಅಣ್ಣಂದು. ಅವ್ರಿಗೆ ಏನದ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳತ್ತೆ. ಇಲ್ಲಿ ನೋಡ್ರಿ, ನನ್ನ channel name Sri five nine double zero ಹೊಡೆದ್ರೆ ಅಂತ ತಿಳ್ಕೊರಿ, ನನ್ನ ಚಾನಲ್ನು ಬರ್ತದೆ. ಈಗ ಸರ್ಚ್ ಮಾಡಿದೆ ಅಂದ್ರೆ ಇಲ್ಲಿ ನನ್ನ ಫಸ್ಟಿಗೆ ಬರ್ತದೆ ನೋಡ್ರಿ. ಏಕ ಬಂದ್ ಫ್ರೆಂಡ್ಸ್, ಈಗ ಸಬ್ಸ್ಕ್ರೈಬ್ ಮಾಡ್ಕೊಡ್ತೆ. ಅದಕ್ಕೆ ಎಲ್ಲರೂ ಏನದ ಅಂದ್ರು ನೋಡ್ರಿ, ವಿಡಿಯೋಗಳು ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ನು ಮಾಡ್ಕೋರಿ. ಈಗ ಬೆಲ್ ಐಕನ್ ಹೊಡೆದ್ರೆ ಅಂತ ತಿಳ್ಕೊರಿ, ನನ್ನ ವಿಡಿಯೋಸ್ಗಳು ಬರ್ತಾ ಇರ್ತಾವೆ. ಹಿಂಗೆ ಹಿಂಗೆ ಯೂಟ್ಯೂಬ್ ಚಾನಲ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದ್ರೆ ಈಗ ವೀಡಿಯೋಸ್ಗಳು ಬರ್ತಾ ಇರ್ತಾವ. ಈಗ ನೋಡ್ಬೋದು ನೀವು ಎಲ್ಲ ನಮ್ಮ ಹಳೆ ವೀಡಿಯೋಸ್ಗಳು ನೋಡ್ರಿ. ಸಪೋರ್ಟ್ ಮಾಡಿ ಫ್ರೆಂಡ್ಸು. ಹೊಸ ಯೂಟ್ಯೂಬರ್ಸ್ಗಳು ಯಾರು ಭೀ ಇರ್ತಾರ ಅವ್ರಿಗೆ ಎಲ್ಲರಿಗೂ ಸಪೋರ್ಟ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
A few moments later.
ಇದರ Service ಕಂಪ್ಲೀಟ್ ಮಾಡ್ಯಾರ ಅಣ್ಣ? ಕಂಪ್ಲೀಟ್ ಆಗ್ಯದ?
ಹಾಂ, ಓಕೆ, ಕಂಪ್ಲೀಟ್ ಆಗಿ.
ಕಂಪ್ಲೀಟ್ ಆಗ್ಯದ. ಈಗ ನೆಕ್ಸ್ಟ್ ಏನದ ಅಂದ್ರೆ ವಾಷಿಂಗ್ ಕೋಲತ್ತಾರ, ವಾಷಿಂಗ್ ಮಾಡ್ಕೊಂಡು ಬರ್ತಾರೆ. ಈಗ ಚಾಲು ಮಾಡಿದ್ರು ಬೈಕು ನೋಡ್ರಿ. ನೆಕ್ಸ್ಟ್ ಏನದ ಅಂದ್ರೆ ವಾಷಿಂಗ್ ಮಾಡ್ಕೊಂಡು ಬರ್ತಾರೆ. ವಾಷಿಂಗ್ ಮಾಡ್ಕೊಂಡು ಬಂದು ಫುಲ್ ಫಿಟ್ಟಿಂಗ್ ಮಾಡಿ ನನ್ನ ಕೈದಾಗ ಕೊಡ್ತಾರ ನೋಡ್ರಿ ಫ್ರೆಂಡ್ಸ್. ಅಣ್ಣ ನಡಿ ಅಣ್ಣ, ವಾಷಿಂಗ್ ಕೊಟ್ಟು ಬರ್ತೆ.
ಹಾಂ, ವಾಷಿಂಗ್.
Okay done. ನನ್ನ ಬೈಕ್ದು ನಾನೇ ಎಲ್ಲ ಪಾರ್ಟ್ಸ್ಗಳು ತಗೊಂಡು ವಾಷಿಂಗ್ ನಡೆದಿದೆ ಅಂದೆ ಅಣ್ಣ.
ಹಾಂ, ನಡ್ದೇವಣ.
ನನ್ನ ಬೈಕ್ದು ನಾನೇ ಪಾರ್ಟ್ಸ್ಗಳು ತಗೊಂಡು ವಾಷಿಂಗ್ ನಡೆದೆ ಅಣ್ಣನ ಸಂಗಟ. ಬರ್ ಫ್ರೆಂಡ್ಸ್, ಅಲ್ಲಿ ಬಿ ನೋಡಟ್ರಿ.
ಬೇರೆ ಕಡೆ ವಾಷಿಂಗ್ ಹೋಗ್ಬೇಕಣ್ಣ ನಾವು.
ಬೇರೆ ಕಡೆ ಹೋಗ್ಬೇಕು ಮೊದ್ಲು. ಇಲ್ಲೇ ಇಲ್ಲೇ ಇದ್ದಿತ್ತು. ಒಂದ್ ಸ್ವಲ್ಪ ಹುಡುಗ ಕೈ ಕೊಟ್ಟಾನ ಅವ್ರಿಗೆ. ಕೈ ಅಂದ್ರೆ ಹಂಗೆ ಕೊಟ್ಟಿಲ್ಲ, ಬರಲ್ಲ ಹೊಂಟಾನ. ಅದ್ರ ಕಡೆ ಏನದ ಬೇರೆ ತಲ್ಲಿ ಹೋಗಿ ವಾಷಿಂಗ್ ಮಾಡ್ಕೊಂಡು ಬರ್ತೇವೆ ಫ್ರೆಂಡ್ಸ್. ಈಗ ಬೈಕ್ ಬೈಕ್ ವಾಷಿಂಗ್ ಕಡೆ ಬಂದಿದ್ದೆವು. ಅಣ್ಣ ಇಲ್ಲೇನಾ? ಇಲ್ಲ ಅದ ನೋಡ್ರಿ ಫ್ರೆಂಡ್ಸ್, ಈಗ ಬೈಕ್ ವಾಷಿಂಗ್ ಕಡೆ ಬಂದಿದ್ದೆವು ಫ್ರೆಂಡ್ಸ್. ಇಲ್ಲಿ ಬಂದಿದ್ದೆವು, ಬಟ್ ಅದು ಕ್ಯಾನ್ಸಲ್ ಆಗ್ಯದ, ಅವ್ರ ಬಲ್ ಆಗಲ್ಲ ಅಂತ. ನೆಕ್ಸ್ಟ್ ಬೇರೆ ತಲ್ಲಿ ನಡೆದೆವು. ಬಂದಿದ್ದೆವು ವಾಷಿಂಗ್ಕ. ಅವ್ರ ಅಣ್ಣವರು ಹಸಿರಿ ಅಲ್ಲತ್ತಾರ ನೋಡರಿ. ಇಲ್ಲಿಗೇನ ಐತದೆಲ್ಲ ಗೊತ್ತಿಲ್ಲ. ವಾಷಿಂಗ್ ಮಾಡಿದ್ರೆ ತೋಲ್ ಒಳ್ಳೇದ ನೈಟ್ ಟೈಮ್ನಾಗ. ಇಲ್ಲಿ ಬಂದೆ ಫ್ರೆಂಡ್ಸ್. ಗಾಡಿ ಒಯ್ಲತ್ತಾರ ಹಚ್ಚಲಕ. ಗಾಡಿ ತಗೊಂಡ್ ನಡೆದೇವು ಪಾರ್ಟ್ಸ್ಗಳು ಭೀ. ಕೈಲಿ ಹಚ್ಚಲತ್ತಾರ. ವಾಷಿಂಗ್ ಮಾಡ್ಕೋತೇವೆ. ವಾಷಿಂಗ್ ಮಾಡ್ಕೊಂಡ್ಮ್ಯಾಗ ಆಫ್ಟರ್ ಪೂರಾ ಫುಲ್ ಫಿಟ್ಟಿಂಗ್ ಮಾಡ್ತಾರ. ಆಲ್ಮೋಸ್ಟ್ ಎಲ್ಲ ಏರ್ ಫಿಲ್ಟರು, ಬೈಕಿಗೆ ಸಂಬಂಧಪಟ್ಟಿಂದ ಎಲ್ಲ ಪಾರ್ಟ್ಸ್ನು ನಾ ಹಾಕ್ಸಿದ ನೋಡ್ರಿ. ಇದು ಹೆಸರುನು ಕೇಳ್ತಾ ಹೊಯ್ದಾನ ಇದಾರ. ಗಾಡಿ ವಾಷಿಂಗ್ ಮಾಡ್ತಾರ ಇವ್ರು. ವಾಷಿಂಗ್ Service ಸೆಂಟರ್ ಎಲ್ಲ ಹೇಳ್ತಾರ. ತುಮಾರ ವಾಷಿಂಗ್ Service ಸೆಂಟರ್ ಕಿದಾರೆ ಬೋಲ.
एड्रेस बोलो.
यहाँ पे विशाल फंक्शन का अपोजिट.
हाँ, आपका नाम क्या है?
अजीम.
अजीम भाई के वॉशिंग Service सेंटर पे आओ, वॉशिंग कर ले, बहुत अच्छा करते हैं. मैं भी फर्स्ट बार आया हूँ, मेरा ओपिनियन मैं बताता हूँ लास्ट में. आ, आपको कैसा लग रहा है भाई Video बनाते ना? हम बना रहे हैं, अच्छा लग रहा है.
अच्छा लग रहा, बहुत अच्छा लग रहा.
आ, हमारा यूट्यूब चैनल है Sri five nine double zero बोल करो, उसको क्या करो, लाइक करो, शेयर करो, सब्सक्राइब करो. वो Video आता आपको वॉशिंग करने का, देखो आप सभी लोग. ನೋಡ್ರಿ ಫ್ರೆಂಡ್ಸು, ಇಂಥವ್ರಿಗೆ ಸಪೋರ್ಟ್ ಮಾಡ್ರಿ, ಮೆಹನತಿ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಯಾಕಂತಂದ್ರು ಭಾಳಷ್ಟು ಮಂದಿ ಏನದ ಅಂದ್ರೆ ಸುಮ್ಮನೆ Video ಮಾಡ್ಕೊಂಡು ಲೈಕು ಶೇರು ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊಂಡು ಫೇಮಸ್ ಆಗೋತಾರ. ಬಟ್ ಅಂಥವ್ರಿಗೆ ಸಪೋರ್ಟ್ ಮಾಡ್ಬೇಡ್ರಿ ದಯವಿಟ್ಟು. ಇಂಥವ್ ಮೈನದ್ದಾರ ಯಾರು ಬಿ ಇರ್ತಾರ ನೋಡ್ರಿ, ಅಂಥವ್ರಿಗೆ ಸಪೋರ್ಟ್ ಮಾಡ್ರಿ ಅಂತ ನನ್ನ ಸಜೆಷನ್ ಅದ. ನಾ ಅಂಥವ್ರದೇ Vlog video ಮಾಡ್ತಾ. ಸೊ ದಯವಿಟ್ಟು ಇಷ್ಟ ಆದರೂ ಲೈಕ್ ಮಾಡ್ರಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡ್ರಿ. ರೆಡಿ ಆಗ್ಯದ, ಟ್ರೈಲಿಗೆ ಹೋಗ್ಯಾರ, ಈಗ ಬರ್ತಾರ ನೋಡ್ರಿ. ಗಾಡಿ ಬಂತು ಅಣ್ಣ. ಗಾಡಿ ಏನಾಗ್ಯದ, ಏನದ ಪ್ರಾಬ್ಲಮು ಕರೆಕ್ಟಾ?
ಜಬರ್ದಸ್ತ್ ಆಗ್ಯದ ಅಣ್ಣ ಗಾಡಿ.
ಗಾಡಿ ಹೆಂಗಾಗ್ಯದ ಅಣ್ಣ?
ಜಬರ್ದಸ್ತ್ ಆಗ್ಯದ.
ಆಯ್ತಣ್ಣ, ಈಗ ಗಾಡಿ ಬೆಸ್ಟ್ ಮಾಡ್ಯಾರ. Blog ಇಲ್ಲಿಗೆ ಎಂಡ್ ಮಾಡಕ್ಯಾರ ಅಣ್ಣ.
ಹಾಂ, ಯಾರು?
ಈಗ ಏನದ ವಿಡಿಯೋದಾಗ ಇವ್ರದೆಲ್ಲ ಕಾಂಟ್ಯಾಕ್ಟ್ ನಂಬರ್ ಅದೆಲ್ಲ ಹಾಕ್ತೆ, ದಯವಿಟ್ಟು ಏನು ಮಾಡ್ತೀರಿ, ಇವ್ರ ಬಲ್ಲಿ ಬರ್ರಿ, Service ಮಾಡ್ಕೋರಿ. ಎಲ್ಲ ಆಲ್ ಬೈಕಿನ ಸಂಬಂಧಪಟ್ಟಿಂದ ಎಲ್ಲ ಮಾಡ್ತಾರ ಅಂತ ತಿಳ್ಕೊರಿ. ಆಲ್ಮೋಸ್ಟು Service ಬೆಸ್ಟ್ ಮಾಡ್ತಾರ. ಅದ್ರ ಕಡೆಯಿಂದ ಏನದ, ಬಾಯ್ ಬಾಯ್ ಫ್ರೆಂಡ್ಸ್, ಇದು Blog ಇಲ್ಲಿಗೆ ಎಂಡ್ ಮಾಡ್ತಾರೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನೀನು ಹೇಳಿದ್ರೆ
ನಾನೇ ಹೇಳ್ಬೇಕಂತ ನೋಡ್ರಿ, ಇಲ್ಲಿನ ತನಕ ಭೀ ನಾನು ಹೇಳ್ದೆ, ಇಲ್ಲಿ ಭೀ ಅವ್ರಿಗೆ ನಾನೇ ಹೇಳ್ತಾ. ಅಣ್ಣ, ಇದು Blog ಇಲ್ಲಿಗೆ ಎಂಡ್ ಮಾಡತ್ತೆ.
ಎಂಡ್ ಮಾಡಕ್ಕೆ.
ನಿಮ್ದು ದುಕಾನ್ದೆಲ್ಲ ಪೂರಾ ಅಡ್ರೆಸ್ ಒಳಗೆ ಹಾಕತ್ತ.
ಹಾಂ.
ಹಾಂ, ಓಕೆ ಎಲ್ಲ ನಡೀತಲ್ಲ? ಓಕೆ ಓಕೆ ಫ್ರೆಂಡ್ಸ್, ಬಾಯ್. ಮತ್ತೊಂದು ಬ್ಲಾಗ್ದಾಗ ಸಿಗರಿ.